ನಮಸ್ಕಾರ ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ವಿಶೇಷವಾದ ಮರದ ಬಗ್ಗೆ, ಅದರಲ್ಲೂ ಔಷಧಿ ಗುಣವುಳ್ಳ ಮರದ ಬಗ್ಗೆ ಹೇಳಲು ಬಂದಿದ್ದೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೇ ನೋಡಿ. ಸ್ಕಿಪ್ ಮಾಡದೇ ನೋಡುವುದರಿಂದ ನಿಮಗೆ ಪೂರ್ತಿ ಈ ಗಿಡದ ಬಗ್ಗೆ ಮತ್ತು ಇದರ ಔಷಧಿ ಗುಣಗಳ ಬಗ್ಗೆ ಅರ್ಥ ಆಗುತ್ತೆ ಮತ್ತು ನೀವು ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಯೂಸ್ ಮಾಡ್ಕೋಬಹುದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೇ ನೋಡಿ. ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಕಹಿ ಬೇವು ಯುಗಾದಿಯ ಸಮಯದಲ್ಲಿ ಬೇವು ಬೆಲ್ಲ ಮಾಡುವಾಗ ನೆನಪಿಸಿಕೊಳ್ಳುವುದು ಬಿಟ್ಟರೆ ಮತ್ತೆ ಅದನ್ನು ಮರೆತು ಬಿಡುತ್ತೇವೆ. ಇದರಲ್ಲಿರ್ತಕ್ಕಂಥ ಔಷಧಿ ಗುಣಗಳು ತುಂಬ ಇದ್ದಾವೆ, ಬನ್ನಿ ನೋಡೋಣ. ಬೇವಿನ ಮರ, ಕನ್ನಡದಲ್ಲಿ ಬೇವು. ಬೇವಿನ ಮರದ ವೈಜ್ಞಾನಿಕ ಹೆಸರು ಅಜಾದಿರಚ್ತಾ ಇಂಡಿಕಾ ಎಂದು ಕರೆಯುತ್ತಾರೆ. ಬೇವಿನ ಮರ ಇದು ಕಹಿಯಾಗಿದ್ದರೂ ಇದರಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳು ಅಪಾರ. ಬೇವಿನ ತೊಗಟೆ, ಹಣ್ಣು, ಹೂಗಳು, ಎಲೆಗಳು ಎಲ್ಲವೂ ಉಪಯೋಗಕಾರಿ. ಇವುಗಳನ್ನು ಸಕ್ಕರೆ ಕಾಯಿಲೆ, ಚರ್ಮದ ಕಾಯಿಲೆ, ಅಜೀರ್ಣ ಇನ್ನು ಮುಂತಾದವುಗಳಿಗೆ ಬಳಸಲಾಗುತ್ತದೆ. ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥದ್ದು ಚರ್ಮದ ಕಾಯಿಲೆಗೆ ತುಂಬ ಒಳ್ಳೆಯದು. ಸೋಂಕು ರೋಗಗಳು, ತುರಿಕೆ, ಮೊಡವೆ ಇವುಗಳನ್ನು ಗುಣಪಡಿಸಲು ಬೇವಿನ ಎಲೆಗಳನ್ನು ಬಳಸುತ್ತಾರೆ. ಬೇವಿನ ರಸವನ್ನು ಕುಡಿಯುವುದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಬೇವು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಬೇವು ಜ್ವರವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬೇವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಬೇವಿನ ಕಡ್ಡಿಯನ್ನು ಹಲ್ಲುಜ್ಜಲು ಉಪಯೋಗಿಸುತ್ತಾರೆ. ಹಲ್ಲಿನಲ್ಲಿರ್ತಕ್ಕಂಥ ಜರ್ಮ್ಸ್ಗಳನ್ನು ಸಾಯಿಸಲು ಈ ಬೇವಿನ ಕಡ್ಡಿ ತುಂಬ ಉಪಯೋಗವಾಗಿದೆ. ಬೇವಿನ ಎಲೆಗಳನ್ನು ಬೇಯಿಸಿ ಕಷಾಯ ಮಾಡಿ ಕುಡಿಯಬಹುದು. ಬೇವಿನ ಉತ್ಪನ್ನಗಳನ್ನು ಆಯುರ್ವೇದ ವೈದ್ಯರ ಸಲಹೆ ಮೇರೆಗೆ ಬಳಸಬೇಕು. ಬೇವಿನ ಸೋಪುಗಳನ್ನು ತಯಾರಿಸಲಾಗುತ್ತದೆ. ಬೇವಿನ ಎಲೆಗಳಲ್ಲಿ ಶಿಲೀಂಧ್ರನಾಶಕ ಗುಣಗಳು ಇವೆ. ಬೇವಿನ ರಸವನ್ನು ಬೆಳಗ್ಗೆ ಒಂದು ಸ್ಪೂನು ಕುಡಿಯುವುದರಿಂದ, ಟೀ ಸ್ಪೂನಲ್ಲಿ ಕುಡಿಯುವುದರಿಂದ ರಕ್ತ ಶುದ್ಧೀಕರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. नीम का पेड़ एक उपयोगी पेड़ है। नीम का पेड़ 20 to 32 metre तक ऊंच हो सकता है। नीम की पत्तियां त्वचा रोगों, बुखार के इलाज में सहायक होती है।
नीम का पेड़ भारत में पाया जाता है। इसके फल, पत्तियां और छाल का उपयोग औषधियों में की जाती है। नीम के पेड़ का वैज्ञानिक नाम Azadirachta indica. Neem trees gives us fresh air. It boosts the immunity of our body. Every part of neem tree is useful. It has medicinal properties. It is one of the fast grow trees in the world. Neem has small white flowers. It has small fruits. Neem is a large evergreen tree. The neem tree is a tall tree that grows in warm places. Neem tree are good for the environment because they clean the air, gives relief from bad breath. It fight ulcer against the ulcer. Okay ಮಿತ್ರರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿಯಾಗುತ್ತೇನೆ. ನಮಸ್ಕಾರ.